Jai Bajrangi, welcome back to my Sanatana Dharma YouTube channel. ಸ್ನೇಹಿತರೆ, ನಾನಿವತ್ತು ನಿಮ್ಮನ್ನು ಸ್ಪೆಷಲ್ ಆಗಿರೋ ವಿಶೇಷವಾದಂತಹ ಟೆಂಪಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ವಿಜಯನಗರ ಡಿಸ್ಟಿಕ್ ಹರಪನಹಳ್ಳಿ ತಾಲೂಕು ಚಿಟ್ಗೇರಿ ಗ್ರಾಮದಲ್ಲಿ. ಹೌದು, ಈ ದೇವಸ್ಥಾನದ ಸ್ಪೆಷಲ್ ಏನಪ್ಪ, ಯಾರಪ್ಪ ದೇವರು ಅಂತಂದರೆ ನಾರದ ಮುನಿಗಳು. ನಾರದ ಮುನಿಗಳು ಅಂತ ಹೇಳಿ ಹೆಸರು ಏನಪ್ಪ ಬಂದಿದೆ, ಏನಕ್ಕೆ ಬಂದಿದೆ ಅಂತ ನೀವು ಕೇಳಬೇಕಾದ್ರೆ, ದೇಹದ ಮೇಲೆ ಏಳುವ ನಾರುಗುಳ್ಳೆಯನ್ನು ಸರಿಪಡಿಸುವಂತಹ, ಅಂದರೆ ಹೋಗಲಾಡಿಸುವಂತಹ ಶಕ್ತಿ ಇರೋದು ಈ ದೇವರಿಗಿದೆ. ಸೊ ಇದ್ರ ಮುಂದಿನ ವಿಡಿಯೋ ನೋಡೋಣ ಬನ್ನಿ.
ನಮಸ್ತೆ ಸರ್.
ನಮಸ್ತೆ.
ಸರ್, ಇಲ್ಲಿ ಪವಾಡಗಳೇನು ನಾರದ ಮುನಿ ಅಂತ ಹೇಳಿ ಹೆಸರು ಪಡೆದಿದ್ದಾರಲ್ಲ?
ನಾರದ ಮುನಿ ಅಂತ ಹೇಳಿದ್ನಿ ಅಂದರೆ ಸುಪ್ರಸಿದ್ಧವಾದ ಸುಕ್ಷೇತ್ರ ಚಿಗಟೇರಿ ನಾರದಮುನಿ ಇತ್ತೊಂದು ಪವಾಡ ಏನಂದರೆ ಮೈಯಲ್ಲೆಲ್ಲ ನಾರುಣ್ಣು ಹೇಳ್ತಿದ್ರು.
ಹಾಂ ಹಾಂ ಹಾಂ
ಆ ನಾರುಣ್ಣನ್ನು ಆ ನಿವಾರಣೆ ಮಾಡೋ ಶಕ್ತಿ ಅವನಲ್ಲಿದೆ.
ಹ್ಞೂ
ಅದನ್ನು ನಾವು ಅವ್ರ ಭಕ್ತರು ಬಂದ ತಕ್ಷಣ ಅವರಿಗೆ ನಾರು ಕೊಡ್ತೀವಿ.
ಹ್ಞೂ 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 ಹ್ಞೂ
ಆ ನಾರು ಕೊಟ್ಬಿಟ್ಟು ಆ ನಾರನ್ನು ಮೂರು ಸರಿ ಪ್ರದಕ್ಷಿಣೆ ಹಾಕ್ಬಿಟ್ಟು ದೇವರಿಗೆ ಅರ್ಪಿಸಿದ್ನಿ ಅಂದರೆ ಅದು ನಾರು ನಿವಾರಣೆ ಆಗ್ತದೆ.
ಹ್ಞೂ
ಅದಕ್ಕೆ ಉದಿನ ಕಡ್ಡಿ ತೊಗೊಂಡು ಒಂದು ಸ್ವಲ್ಪ ಬೆಚ್ಚಗೆ ಮಾಡಿದ್ರೆ ಎಲ್ಲ ಕ್ಲೀನ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ತದನಂತರ ಈ ದೇವರ ಮಹಿಮೆ ಏನಂದರೆ ಹೊಸ ಮಣ್ಣಿನ ಮಡಿಕೆಯಲ್ಲಿ ಎಡೆ ಮಾಡೋದು.
ಹೌದ್ರಾ?
ಹೊಸ ಮಣ್ಣಿನಲ್ಲಿ ಎಡೆ ಮಾಡಿಬಿಟ್ಟು ಅದನ್ನು ಭಕ್ತರದ್ದು ಇಷ್ಟಾರ್ಥ ಸಿದ್ಧಿಯನ್ನು ಅವ್ರ ಕಾರ್ಯ ನೆರವೇರ್ತಕ್ಕಂಥ ವಿಚಾರನ ನಾವು ಪ್ರಸಾದ ಮಾಡಿಬಿಟ್ಟು ದೇವಸ್ಥಾನಕ್ಕೆ ತಂದಿಟ್ಟು ದೇವಸ್ಥಾನದಲ್ಲಿ ನೈವೇದ್ಯ ಮಾಡಿ ಅದು ಪ್ರಸಾದನ ಭಕ್ತಾದಿಗಳು ಅದನ್ನು ಸ್ವೀಕಾರ ಮಾಡ್ತಾರೆ.
ಹ್ಞೂ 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 ಹ್ಞೂ
ತದನಂತರ ಹಂಪಿ ಹುಣ್ಣಿಮೆಯಾಗಿ ಐದು ದಿವಸಕ್ಕೆ ಮೂಲ ನಕ್ಷತ್ರ ದಿವಸ ಶ್ರೀ ಸ್ವಾಮಿ ರಥೋತ್ಸವ ನಡೀತದೆ.
ಹ್ಞೂ ಹಾಂ ಹಾಂ
ವರ್ಷದಲ್ಲಿ ವರ್ಷದಲ್ಲಿ ನಾಲ್ಕು ಐದು ಸರಿ ಉತ್ಸವ ಆಗ್ತಾರೆ.
ಹಾಂ, ಕಾರ್ತಿಕ್ ಉತ್ಸವ.
ಕಾರ್ತಿಕ ಉತ್ಸವ ಒಂದು ತಿಂಗಳು ರೀ, ದಸರಾ ಉತ್ಸವ ಅದು ಒಂದು ದಿವಸ ಉಣ್ತೈತೆ ರೀ.
ಹ್ಞೂ ಹಾಂ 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 ಹಾಂ
ಭರಾತ ಹುಣ್ಣಿಮೆ ದಿವಸ ಅವತ್ತು ಉಂಡೆ ಕಟ್ಬಿಟ್ಟು ಭಕ್ತರಿಗೆ ಅದನ್ನು ಹಂಚೋ ಒಂದು ವ್ಯವಸ್ಥೆ ಮಾಡಿರ್ತಾರೆ.
ಹಾಂ ಹಾಂ ಹಾಂ
ಪ್ರಸಾದನ ಉಂಡೆ ತಗೊಂಡೋಗಿ ಅವ್ರ ಮನೆಯಲ್ಲಿ ದನ ಕರಿಗೆ ಹೊಲಕ್ಕೆ ಇನ್ನೊಂದಕ್ಕೆ ಹಾಕಿಬಿಟ್ಟು ಆ ದೇವರನ್ನ ಆಶೀರ್ವಾದ ಪಡ್ಕೊತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ತದನಂತರ ಇದು ಆಗ್ತದೆ ರೀ. ಇಲ್ಲಿ ಬಂದು ಇರ್ತಕ್ಕಂಥ ಭಕ್ತಾದಿಗಳು ಅವ್ರ ಇಷ್ಟಾರ್ಥವಾಗಿರ್ತಕ್ಕಂಥದ್ದು ಏನಂದರೆ ಜವಳ ಕಾರ್ಯ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅವೆಲ್ಲ ಕಾರ್ಯ ನೆರವೇರಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪೂಜೆ ಮಾಡೋ ಮೊದಲು ಬೆಳಗ್ಗೆ ಸಾಯಂಕಾಲ ಪೂಜೆ ಮಾಡ್ತಾರೆ.
ಹ್ಞೂ ಹ್ಞೂ
ಸಂಸಾರ ಇಲ್ಲ, ಬ್ರಹ್ಮಚಾರಿ.
ಹ್ಞೂ
ಅದೇ ಪ್ರಕಾರವಾಗಿ ನಮ್ಮ ಹಾಸಿಗೆಗಳೆಲ್ಲ ಕ್ಲೀನಾಗಿ ಹೋಗ್ಕೊಂಡ್ಬಿಟ್ಟು ದೇವಸ್ಥಾನದಲ್ಲಿ ಬಂದು ಆಸೀನರಾಗಿರ್ಬೇಕು, ಬೆಳೆ ಬ್ರಹ್ಮಚಾರಿಗಳಾಗಿರ್ಬೇಕು.
ಹ್ಞೂ ಅಂದರೆ ಪೂಜಾರಿಗಳು ಕೂಡ ಬ್ರಹ್ಮಚಾರ್ಯ.
ಕಂಟಿನ್ಯೂ ಒಂದು ವರ್ಷದಲ್ಲಿ ಒಂದೇ ತಿಂಗಳ ಪೂಜೆ ಮಾಡೋದು. ನಾವು ಹನ್ನೆರಡು ಜನ ಇದ್ದೀವಿ.
ಹ್ಞೂ ಮತ್ತು ಮಣ್ಣಿನ ಮಡಿಕೆಯಲ್ಲಿ ಡೈಲಿ ಹೊಸ ಮಣ್ಣಿನ ಮಡಿಕೆಯಲ್ಲೇ ಪ್ರಸಾದನ ನೀವೇ ಮಾಡ್ಕೊಂಬರ್ತೀರಾ ಜನದಲ್ಲೇ?
ಹೊಸ ಮಣ್ಣಿನ ಮಡಿಕೆಯಲ್ಲಿ ಎಡೆ ಮಾಡೋದು. ಇಲ್ಲ, ನಾವೇ ಮಾಡ್ಕೊಂಬರ್ತೀವಿ. ಇಲ್ಲಾಂದ್ರೆ ಅವ್ರ ಭಕ್ತರು ಅಂದ್ಕೊಂಡವ್ರು ಮಾಡ್ಕೊಂಬರ್ತಾರೆ.
ಹಾಂ ಹಾಂ
ಹಾಂ, ಅದನ್ನೆಲ್ಲ ಮಾಡ್ಕೊಂಬಂದು ಪ್ರಸಾದ ಕೊಡ್ತೀವಿ ದೇವರಿಗೆ.
ಹಾಂ ಹೆಂಗೆ ಬಂದರು ಇಲ್ಲಿ ನಾರದ ಮುನಿ?
ಪ್ರಸಾದ ಅಂತ ವ್ಯವಸ್ಥೆ ಮಾಡಿದ್ವಿ. ನಾರದ ಮಾಮುನಿಗಳು ಉತ್ತರ ಭಾರತದಿಂದ ಬಂದಾರೆ ಅವರು. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ನೆಲೆಗೊಂಡು ಇಲ್ಲಿ ಐಕ್ಯ ಆಗಿದ್ದಾರೆ.
ಹೌದ್ರಾ? ಹಾಂ ಹಾಂ ಹಾಂ
ಐಕ್ಯ ಆಗಿರ್ತಕ್ಕಂಥದ್ದು ಅದನ್ನು ಪೂಜೆ ಕಾರ್ಯಗಳನ್ನು ನೆ
ಹಾಂ, ಅದು ಕಲ್ಲಿನ ಕುದುರೆ ಅಂತ ಹೇಳಿ ಕೇಳ್ಪಟ್ಟೆ, ಅದ್ರದ್ದೊಂದು.
ಅದು ಆನೆಗುಂದಿ ರಾಜ, ರಾಜ ಆನೆಗುಂದಿ ರಾಜ, ರಾಜನ ಕುದುರೆ ಅದು.
ಆನೆಗುಂದಿ ರಾಜ. ಹಾಂ ಹಾಂ
ಆ ಕುದುರೆ ಅಲ್ಲಿ ಇರ್ತಕ್ಕಂಥದ್ದು ಏನಂದ್ರಿ ಅಂತಂದ್ರೆ ಪೂಜಾರಿಗಳು ಇಲ್ಲಿ ಪೂಜೆ ಮಾಡ್ತಕ್ಕಂಥವ್ರು.
ಹ್ಞೂ ಹಾಂ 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 ಹಾಂ
ವಿ ಫಸ್ಟಿಗೆ ಜನಿವಾರ ಇದ್ದಾರೆ, ಒಂದು ಕಡೆ ಲಿಂಗ ಇದೆ. ವೀರಶೈವ ಲಿಂಗಾಯತರು ಪೂಜೆ ಆಚರಣೆ ಮಾಡ್ಕೊಂತ ಬಂದಿರತಕ್ಕಂಥ ಕೆಲಸ ನಮ್ದಾಗಿರ್ತದೆ. ಇದು ವೀರಶೈವ ಧರ್ಮಕ್ಕೆ ಸೇರ್ತಕ್ಕಂಥ ದೇವಸ್ಥಾನ.
ಹ್ಞೂ ಹ್ಞೂ ಹ್ಞೂ
ಪುರಾತನ ಕಾಲದಿಂದಲೂ ವೀರಶೈವ ಧರ್ಮದವರೇ ನೆರವೇರಿಸ್ಕೊಂಡು ಬಂದರೆ.
ಹಾಂ
ಅಚಾನಕವಾಗಿ ಬ್ರಾಹ್ಮಣ್ಸ್ ಜನಿವಾರ ಇದೆ, ನಾವು ಮಾಡ್ತೀವಂತ ಅವ್ರು ಅವ್ರು ಬೆಳಗ್ಗೆ ಮಾಡೋದು, ನಾವು ಸಾಯಂಕಾಲ ಹಿಂಗೆ ಮಾಡ್ಕೊಂತ ಜಗಳ ಮಾಡ್ಕೊಂತ ಬಂತು.
ಹಾಂ
ಅವರು ಮಹಾರಾಜರು, ಆನೆಗುಂದಿ ಮಹಾರಾಜರು ದೇಶ ಸಂಚಾರ ಯೋಗಕ್ಷೇಮ ವಿಚಾರ ಮಾಡಲಿಕ್ಕೆ ದೇವಸ್ಥಾನದಲ್ಲಿ ಬಂದು ಆಸೀನರಾಗಿರ್ತಾರೆ.
ಹಾಂ
ಆವಾಗ ನಮ್ಮ ಆ ಜಗಳ ನೋಡಿಬಿಟ್ಟು ಅವರು ಬ್ರಾಹ್ಮಣ್ಸ್ ರಾಜರು, ಯಾಕೆ ಈ ಥರ ಜಗಳ ಮಾಡ್ತೀನಿ, ನಿಮ್ಮ ಸಮಸ್ಯೆ ಏನು?
ಹ್ಞೂ ಹ್ಞೂ
ಇಲ್ಲರಿ ಜನಿವಾರ ಐತಿ ಅಂತ ಅವ್ರು ಪೂಜೆ ಮಾಡ್ತಾರೆ, ನಮ್ಮದು ಇದು ದೇವಸ್ಥಾನ ಅಂತಾರೆ, ಲಿಂಗ ಇದೆ ನಾವು ಮಾಡ್ತೀವಿ ಅಂತ.
ಹ್ಞೂ ಹ್ಞೂ
ಇಬ್ಬರಲ್ಲಿ ಜಗಳ ಮಾಡೋದು ಬೇಕಿಲ್ಲ. ಇದು ಪುರಾತನ ಕಾಲದಿಂದ ಈ ಭೂಮಿ ಇರ್ತಕ್ಕಂಥದ್ದು ಯಾರು ಯಾರು ಫಸ್ಟ್ ವಶದಲ್ಲಿತ್ತು, ವೀರಶೈವ ಧರ್ಮದಾಗ ವಶದಾಗಿತ್ತು ಅದು.
ಹ್ಞೂ ಹ್ಞೂ ಹ್ಞೂ
ಸರಿ, ಹಂಗಾದ್ರೆ ನೀವು ಇಬ್ಬರು ಪೂಜೆ ಮಾಡೋಕ್ಕೆ ಅರ್ಹತರ ಆಗ್ಬೇಕು ಅನ್ನೋ ಇಚ್ಛೆ ನಿಮ್ಮಲ್ಲಿದ್ದರೆ, ನಾನು ಬಂದಿರ್ತಕ್ಕಂಥ ದೇಶ ಸಂಚಾರ ಯೋಗಕ್ಷೇಮ ವಿಚಾರ ಮಾಡ್ಲಿಕ್ಕೆ ಬಂದೀನಿ, ನನ್ನ ಕುದುರೆ ಗರ್ಭಧರಿಸಿದೆ, ಅದು ಇಂಥದೇ ಇಂಥ ದಿವಸನ ಇಂಥ ವಾರನ ಇಂಥ ದಿನನ ಈ ಅಂತ ಕರೆಕ್ಟಾಗಿ ನೀವು ಯಾರು ಹೇಳ್ತೀರೋ ಅವರಿಗೆ ಪೂಜೆ ಮಾಡೋಕ್ಕೆ ಅರ್ಹತೆ ಇರೋದು ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಅವರು ಬ್ರಾಹ್ಮಣ್ಸ್ ಹೇಳಿದ್ರು,
ಹ್ಞೂ
ಹೂ ಬಲ ಅಣಚಿಕ್ಕಿ ಮಂಗಳವಾರ ಬುಧವಾರ ದಿವಸ ಆಗ್ತೈತಿ ಕುದುರೆ ಅಂತ ಹೇಳಿದ್ರು.
ಹ್ಞೂ
ಆಮೇಲೆ ತದನಂತರ ನಮ್ಮರು ಸರ್ತಿ ಬಂದರೆ ಅವರು ಮಂಗಳವಾರ ಈಲಿಲ್ಲ, ಬುಧವಾರ ಈಲಿಲ್ಲ ಕುದುರೆ.
ಹಾಂ
ಆಮೇಲೆ ವೀರಶೈವ ಲಿಂಗಾಯತರು ಏನು ಪೂಜೆ ಅರ್ಚಕರು ಏನಿದ್ರಲ್ಲ ಅವರು ಹೂಬಾಲ ಬಿಳೆ ಹಣಚಿಕ್ಕಿ ಗಂಡು ಕುದುರೆ ಈತೈತಿ ಸೂರ್ಯ ಉದಯಕ್ಕೆ ಗುರುವಾರ ದಿವಸ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಅದೇ ಪ್ರಕಾರವಾಗಿ ಸೂರ್ಯ ಉದಯಕ್ಕೆ ಒಂದು ಗುರುವಾರ ದಿವಸ ಬಿಳೆ ಹಣಚಿಕ್ಕಿ ಹೂಬಾಲ ಗಂಡು ಕುದುರೆ ಈತೈತಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ಹೇಳಿದರು, ಹೆಂಗ್ರೇ ಮಹಾರಾಜರೇ ಪೂಜೆ ಮಾಡಕ್ಕೆ ನೀವು ಎಂದೆಂದೂ ನಿಮ್ಮನ್ನು ದೇವ್ರ ಕೈ ಬಿಡಲ್ಲ, ಕರೆಕ್ಟಾಗಿ ನಿಯಮ ನಿತ್ಯಗಳನ್ನ ಪರಿಪಾಲನೆ ಮಾಡ್ತಕ್ಕಂಥ ವ್ಯವಸ್ಥೆ ನೀವು ಇಟ್ಕೊಂಡ್ಬಿಟ್ಟು ಅವನ್ನ ಸದಾ ಸೇವೆ ಮಾಡೋಕ್ಕೆ ನೀವು ಸನ್ನಿದ್ದರು ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡಿ ಹೋಗ್ತಾಯಿದ್ರು.
ಹ್ಞೂ ಹ್ಞೂ
ಹೋಗ್ಬೇಕಾದ್ರೆ ನಮ್ಮರು ಹೇಳಿದ್ರು, ವೀರಶೈವ ನಮ್ಮ ಪೂಜಾರ ಅರ್ಚಕರು, ನೀವು ತಂದಿರ್ತಕ್ಕಂಥ ಕುದುರೆ ನಮಗೆ ಬೇಕಲ್ಲ, ನಿಮ್ದು ಏನು ಎತ್ತ ಅಂತ ಕೇಳಕ್ಕೆ ಬೇಕಲ್ಲ ಸಾಕ್ಷಿ ಅಂತ ಹೇಳ್ಬಿಟ್ಟು ಕಲ್ಲು ರಾಜ ಕಲ್ಲು ಕುದುರೆಯನ್ನು ಮಾಡಿ ಅಲ್ಲಿ ಇಟ್ಟಿದ್ದಾರೆ, ಆಸೀನರಾಗಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಆ ರಾಜರು ಆನೆಗುಂದಿ ರಾಜರು, ಅವರು ನಮಗಾಗಿ ತ್ಯಾಗ ಮಾಡಿರ್ತಕ್ಕಂಥ ರಾಜರು.
ಹೌದು. ಹಾಂ, ಅಂದರೆ ಒಬ್ರು ಹೇಳಿದ್ರು ಕಳ್ಳ ಕಳ್ತನ ಮಾಡ್ಬೇಕಾದ್ರೆ ಬಂದಿದ್ದು ಅಂತ.
ಅಲ್ಲ, ಅವರು ಅರ್ಜೆಂಟಾಗಿ ಹೇಳ್ತಾರೆ ಯಾರು ಬೇಕಾದ್ರೆ, ವ್ಯವಸ್ಥಿತವಾಗಿ ಅಂದ್ರೆ ರಾಜ ಅವರು.
ಹಾಂ,
ಪುರಾತನ ಕಾಲದಿಂದನೂ ನಾವು ಹ್ಞೂ ಸವಿ ನೆನಪಿಗೋಸ್ಕರ ಅವ್ರ ಕಲ್ಲು ಕುದುರೆ ಕಲ್ಲು ರಾಜ ಭಾಳ ಚಂದವಾಗಿದ್ದಾರೆ ವಿಗ್ರಹ.
ಅವರು ಸವಿ ನೆನಪಿಗೋಸ್ಕರ ಅದು. ಹಾಂ ಹಾಂ ಹೇಳಿ.
ಇದು ರುಕ್ಮಿಣಿ ಈ ಕಡೆ ಶ್ರೀಕೃಷ್ಣ ಪರಮಾತ್ಮನ ಎಂಟ್ರು.
ಹಾಂ ಹಾಂ ಹಾಂ
ವೈ ವೈಭವ ಎಲ್ಲ ಶ್ರೀಕೃಷ್ಣ ಪರಮಾತ್ಮನ.
ಹಾಂ
ಪ್ರಪಂಚದಲ್ಲಿ ಹೆಸರು ನಾಗಮುನಿದು ಒಳಗಡೆ ಕಾರ್ಯ ನಡೀತಕ್ಕಂಥದ್ದು ಶ್ರೀಕೃಷ್ಣ ಪರಮಾತ್ಮನ ಹೆಂಡ್ರಾಗಿರ್ತಕ್ಕಂಥದ್ದು ರುಕ್ಮಿಣಿ, ಈ ಕಡೆಯಲ್ಲಿ ಇರ್ತಕ್ಕಂಥಳು ಸತ್ಯಭಾಮ.
ಹಾಂ ಹಾಂ ಹಾಂ
ಇವರು ಹದಿನಾರು ಸಾವಿರ ಗೋಪಿಕ ಸ್ತ್ರೀಯರ ಗಂಡ ಶ್ರೀಕೃಷ್ಣ ಪರಮಾತ್ಮ.
ಹಾಂ
ಅವರಿಂದಲೇ ಕಾರ್ಯ ನಡೆಯೋದು. ಮದುವೆ ಮುಂಜೆ ಇನ್ನೊಂದು ಕಾರ್ಯ, ರಥೋತ್ಸವ ಇರೋದು, ಹೊರಗಡೆ ಉತ್ಸವ ಉಂಡದು ಎಲ್ಲ ಕೃಷ್ಣನಿಂದ ವೈಭವ.
ಹ್ಞೂ ಹ್ಞೂ
ಇಷ್ಟು ಹೇಳ್ತಾನೆ. ಹೆಚ್ಚಿನ ಮಾಹಿತಿಗಾಗಿ ಇನ್ನೂ ಅನೇಕ ಭಕ್ತಾದಿಗಳಿದ್ದಾರೆ, ಪೂಜಾರಿಗಳಿದ್ದಾರೆ, ದೊಡ್ಡ ಹಿರಿಯರು ಗುರಿಯರು ಎಲ್ಲ ಇದ್ದಾರೆ. ಡಾಕ್ಟರ್ ಶಿವರಾಮ್ ಕಾರಂತರು ಹಿಂದೆ ಬಂದಿದ್ರು ಇಲ್ಲಿ.
ಹಾಂ ಹಾಂ
ಅವರೆಲ್ಲ ಹೆಚ್ಚಿನ ಮಾಹಿತಿ ಅವ್ರನ್ನ ತಿಳಿದು ನಿಮ್ಗೆ ಹೇಳ್ತೀನಿ ಅಂತ ಹೇಳಿದ್ರು. ಡಾಕ್ಟರ್ ಶಿವರಾಮ್ ಕಾರಂತರು ಬಂದರು, ಶಂಕರ್ನಾಗ್ ಬಂದಾರ, ಮುಖ್ಯಮಂತ್ರಿ ಚಂದ್ರ ಬಂದಾರ, ಕೆ ಎನ್ ಭಾರತಿ ಬಂದಾರ, ಈ ದೇವಸ್ಥಾನಕ್ಕೆಲ್ಲ ಭೇಟಿ ಕೊಡ್ತಾರೆ ಆಗಿನ ಕಾಲದಲ್ಲಿ.
ಹ್ಞೂ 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 ಓಕೆ ಸರ್, thank you. ನಮಸ್ತೆ ಅಮ್ಮ.
ನಮಸ್ತೆ.
ಇಲ್ಲಿ ಏನು ದೇವಸ್ಥಾನಕ್ಕೆ ಬಂದಿರೋದು ನೀವು ಇವಾಗ?
ಇದು ನಮ್ಮ ಮನೆದೇವರು ನಾರಾಯಣ ಮುನಿ ದೇವರು.
ಹಾಂ
ವರ್ಷನೂ ಬರ್ತಿದ್ವಿ, ಈ ಸಲ ಜಾ ಜಾತ್ರೆ ಬರೋಕ್ಕಾಗಲಿಲ್ಲ.
ಹಾಂ
ಈಗ ಅದಕ್ಕೆ ಈ ಕಷ್ಟದಲ್ಲಿದ್ದೆ. ನನ್ನ ಮಗಳಿಗೊಂದು ಭಾಳ ಕಷ್ಟ ತೊಂದರೆ ಆಗಿತ್ತು.
ಹಾಂ ಹಾಂ
ಅಲ್ಲಿ ಇದು ಬುಳಸಾಗರದಾಗ ದೇವ್ರ ಹತ್ರ ಇದ್ವಿ.
ಹಾಂ
ಇಲ್ಲಿಂದ ಒಂದು ಅಲ್ಲೇ ಒಂದೂವರೆ ತಿಂಗಳು ಎರಡು ತಿಂಗಳು ಬಡ್ಡಿ ಬಂತು.
ಹಾಂ
ಅದು ನಿಮ್ಮ ಮನೆದೇವ್ರ ಕಾಟ ಹೋಗಿ ಬರ್ರಿ ಮನೆದೇವ್ರಿಗೆ ಅಂತು ಅದು ಬಂದೇನೆ.
ಹಾಂ ಹಾಂ
ವಾಸಿ ಆಕತಿ, ವಾಸಿ ಮಾಡ್ಕೊಂತೀನಿ ಅಂದೆ ದೇವರು.
ಹೌದ್ರಾ?
ಹ್ಞೂ
ಹಾಂ, ಹುಷಾರಾಗೈತೆ ಇವಾಗ? ಇದೇ ಫಸ್ಟ್ ಬರ್ತಿರೋದಾ?
ಇದೇ ಫಸ್ಟ್ ಅಲ್ಲಿಗೆ ಹೋಗಿರೋದು, ಇದೇ ಫಸ್ಟು.
ಹಾಂ
ನಾರಾಯಣ ಮುನಿಗೆ ನಾವು ಯಾವಾಗ ಜಾತ್ರೆಗೆ ಎಲ್ಲ ಬರ್ತಿರ್ತೀವಿ, ನಮ್ಮ ಮನೆದೇವರೆಲ್ಲ ಬರ್ತೀವಿ.
ಹಾಂ ಹಾಂ
ಒಂದು ಹರಕೆ ಒಂದಿತ್ತು,
ಆ ವಿಡಿಯೋ ಮಾಡ್ಬೋದಿತ್ತದು.
ಒಂದು ಹರಕೆ ಮಾಡ್ಕೊಂಡಿದ್ವಿ, ಕಟ್ಟಿದ್ದಿಲ್ಲ.
ಹಾಂ,
ಅದನ್ನು ಕೊಟ್ಟು ತೀರಿಸಿ ಮಂಗಳಾರತಿ ಮಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ.
ಹೌದ್ರಾ? ಒಳ್ಳೇದಾಗಿದೆಯಾ?
ಹ್ಞೂ ಈಗಿನ ಮುಂದೆ ಒಳ್ಳೇದಾಗಬೇಕು ಸ್ವಾಮಿಯಿಂದ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿನ ಬುಳಸಾಗರದ ಸ್ವಾಮಿಯು ಅದೇ ಮಾತೇ ಹೇಳಿದ್ದು, ಹೋಗಿ ಬರ್ರಿ ಮನೆದೇವ್ರಿಗೆ ಅಂತ, ಒಳ್ಳೇದಾಗುತ್ತೆ.
ಹಾಂ, ನಿಮ್ಮ ಮನೆದೇವ್ರು ನಡೆಸ್ಕೊಡುತ್ತೆ. ಹ್ಞೂ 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 ಸರಿ, thanks.
ಹ್ಞೂ.
ಇದು ನೋಡ್ಕೆ ಗುಳ್ಳಿ.
ಗುಳ್ಳಿ ನೋಡಿ, ಇಲ್ಲಿ ನಾರು ಗುಳ್ಳಿ ಹೋಗೈತೆ ನೋಡ್ರಿ ಇಲ್ಲಿ.
ನಾರ್ಗುಳ್ಳಿ. ಹಾಂ ವೀಕ್ಷಕರೇ, ಆಲ್ರೆಡಿ ಒಂದು ಸುಟ್ಟಿದ್ದಾರೆ.
ಇಲ್ಲಿ ಹಾಂ ಹಾಂ ಸುಟ್ಟಿದ್ದಾರೆ.
ಇವಾಗ ನೋಡಿ ನಾರ್ಗುಳ್ಳಿ ನೆಕ್ಸ್ಟ್ ಇದು ಮಾಡೋದು. ಬಟ್ ನೀವ್ಯಾರು ಟ್ರೈ ಮಾಡ್ಕೊಳಕ್ ಹೋಗ್ಬಿಡಿ.
ಹ್ಞೂ
ಇಲ್ಲಿ ಪವಾಡ ಇದೆ ಅಂತ ಹೇಳಿ ಇದು ಸ್ವಾಮಿಯರು ಮಾಡೋದು.
ಇಲ್ಲಿ ಚಿಕ್ಕಡೇರಿ ಬಂದರೆ ಕಡಿಮೆ ಆಗೋದು.
ಹಾಂ, ಅಂದರೆ ಪೂಜೆ ಮಾಡಿಸಿ ನೀವು ಈ ಥರ ಮಾಡಿಸ್ಕೋಬೇಕಾಗುತ್ತೆ. ನೀವು ಸುಮ್ಮನೆ ಇಲ್ಲೇನೋ ಒಂದು ಆಗಿದೆ ಮಾಡೋಣ ಅಂತ ದಯವಿಟ್ಟು ಮಾಡೋಕೆ ಹೋಗ್ಬಿಡಿ ಯಾರಿಗೂ.
ಹಾಂ
ನೋಡಿ
ಹಾಂ ಹಾಂ ಬಂತು ನೋಡಿ.
ಬಂತ?
ಅದೇ ಈ ಥರ ನಾರು ಗುಳ್ಳಿ ಇದೆ.
ಹಾಂ ನೋಡಿ ನಾರ್ಗುಳ್ಳಿ.
ಈ ಥರ ಈ ಥರ ಗುಳ್ಳಿನ ನಿವಾರಣೆ ಮಾಡೋ ಶಕ್ತಿ ಇರ್ತದೆ ರೀ. ಅದಕ್ಕೆ ಜಸ್ಟ್ ಕ್ಲಿನಿಕ್ ಇದ್ದಂಗೆ, ನಾರದ ಮುನಿ ಆಶೀರ್ವಾದ ಕ್ಲಿನಿಕ್ ಇದ್ದಂಗೆ.
ಹಾಂ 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 ಅದಕ್ಕೆ ಯಾರು ಕೂಡ ಈ ಥರ ಟ್ರೈ ಮಾಡೋಕೆ ಹೋಗ್ಬೇಡಿ ಮನೇಲಿ.
ಹಾಂ, ಮಾಡಕ್ಕೆ ಹೋಗ್ಬೇಡಿ. ದೇವಸ್ಥಾನದಲ್ಲೇ ಬಂದು ಈ ಥರ ಮಾಡ್ಕೊಂಡ್ರೆ ನಿಮಗೂ ಒಳ್ಳೆಯದು, ನಮಗೆ ಒಳ್ಳೇದಿರ್ತದೆ, ಹೆಸರು ಬರ್ತದೆ ದೇವ್ರದ್ದು ಪ್ರಪಂಚದಲ್ಲಿ.
ಹಾಂ ಹೌದು, ಹಾಂ ಹಾಂ ಸೊ ಅದಕ್ಕೋಸ್ಕರನೇ ಇವರು ನಾರದ ಮುನಿ ಅಂತಾನೆ ಹೆಸರುವಾಸಿಯಾಗಿದ್ದಾರೆ.
ಈತನ ಪವಾಡ ಏನಂಬುದು.
ಈ ನಾರ್ಗುಳಿ ಹೋಗ್ಸೋಕ್ಕೋಸ್ಕರನೇ ಹೆಸರಾಗಿರೋ ದೇವರು ಇದು.
ಹಾಂ,
ದಯವಿಟ್ಟು ನಿಮಗೆ ಆ ಥರ ಹೋಗ್ಸ್ಕೋಬೇಕು ಅನ್ನೋ ಇಂಟೆನ್ಷನ್ ಇದ್ದರೆ ನಾವು ನಿಮಗೆ ಫುಲ್ ಅಡ್ರೆಸ್ ಡೀಟೇಲ್ಸ್ ಕೊಡ್ತೀವಿ. ನೀವು ಇಲ್ಲಿ ಬಂದು ಇದ್ರ ಎನ್ಕ್ವೈರಿ ಮಾಡ್ಬೋದು.
ಓಕೆ ತಡೆ ತಡೆ.
ಹಾಂ ಹಾಂ ಇಲ್ಲೊಂದು ಐತೆ ತಡೆ, ಇಲ್ಲೊಂದು ಐತೆ.
ಆಯ್ತಾ? ನೋಡಿ ಹೋಯ್ತು.
ಹೌದಾ?
ಹೌದು ಹೌದು. ಹಾಂ ಹಾಂ ನೋಡಿ, ಸೆಟ್ ನೋಡಿ, ಕರೆಕ್ಟ್ ಹಿಂಗೈತೆ.
ಚಟ್ ಅಂತಲ್ಲ. ಹಾಂ ನೋಡಿ, ಇಷ್ಟೇ ಸಿಂಪಲ್ಲು. ಬಟ್ ಯಾರು ಮನೇಲಿ ಮಾಡೋಕೆ ಹೋಗ್ಬಿಡಿ, ದಯವಿಟ್ಟು ಹೇಳ್ತೀನಿ.